ಬಂಗ- ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ತಾರೀಕು ಹನ್ನೊಂದು ಹನ್ನೆರಡನೇ ತಾರೀಕು ಭರತ ಹುಣ್ಣಿಮೆ ಇದ್ದು ಎಲ್ಲ ಎಲ್ಲಮ್ಮ ಭಕ್ತರು ಇಡೀ ದೇಶದೆಲ್ಲ ಅವತ್ತು ಆಚರಣೆ ಮಾಡ್ತಾ ಇರ್ತಾರೆ. ಕಳೆದ ವಾರ ನಮ್ಮ ಎಲ್ಲ ಮುಖಂಡರು ಸೇರಿ ಒಂದು ನಿರ್ಣಯಕ್ಕೆ ಬಂದ್ವಿ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ನಾವೇನಿದನ್ನ ಶುರು ಮಾಡಿದ್ವಿ. ಕಾರಣಾಂತರದಿಂದ ಕಳೆದ ಎರಡು ವರ್ಷ ನಾವು ಕಾರ್ಯಕ್ರಮ ಮಾಡಿರ್ಲಿಲ್ಲ.
ಪತ್ರಿಕಾ ಗೋಷ್ಠಿಯ ಮುಖಾಂತರ ತಿಳಿಪಡಿಸುವುದೇನೆಂದರೆ, ಬಂಗಾರಪೇಟೆ ತಾಲೂಕಿನ ಸಮಸ್ತ ರೇಣುಕಾ ಯಲ್ಲಮ್ಮ ದೇವಿಯ ಭಕ್ತಾದಿಗಳಲ್ಲಿ ಮನವಿ. ಏನಿದೇ ತಿಂಗಳು ಹದಿನಾರನೇ ತಾರೀಕು ಯಲ್ಲಮ್ಮ ದೇವಿಯ ಜಾತ್ರೆಯನ್ನ ಬಂಗಾರಪೇಟೆ ನಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಮುದಾಯದ ಎಲ್ಲ ಮುಖಂಡರು ಕೂಡ ಸೇರಿ ತೀರ್ಮಾನ ತಗೊಂಡು ಅದ್ದೂರಿಯಾಗಿ ಪಲ್ಲಕ್ಕಿಗಳನ್ನ ಕರೆತಂದು ಆ, ಬಂಗಾರಪೇಟೆಯಲ್ಲಿ ಉತ್ಸವ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆವತ್ತಿನ ದಿವಸ ತಾಲೂಕಿನ ಸಮಸ್ತ ರೇಣುಕಾ ಯಲ್ಲಮ್ಮನ ಎಲ್ಲ ಕುಲ ಕುಲಬಾಂಧವರು ಭಕ್ತಾದಿಗಳು ಭಾಗವಹಿಸಬೇಕಾಗಿ ವಿನಂತಿ ಮಾಡ್ತೇವೆ. ಈ ಒಂದು ಜನಸಮೂಹವನ್ನ ಆಶೀರ್ವಾದ ಮಾಡಲು ತಾಲೂಕು ಮತ್ತು ಜಿಲ್ಲೆಗಳಿಂದ ಎಲ್ಲ ಜನಪ್ರತಿನಿಧಿಗಳನ್ನು ಕೂಡ ಬ- ಬರ್ತಾರೆ. ಅವರು ಕೂಡ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ದಯವಿಟ್ಟು ಹೆಚ್ಚಿಗೆ ಜನ ಸೇರ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ರೇಣುಕಾ ಯಲ್ಲಮ್ಮ ಬಳಗದ ಸಮಾಜದ ಎಲ್ಲ ನನ್ನ ಗೌರವಾನ್ವಿತ ಎಲ್ಲ ಆತ್ಮೀಯ ಸ್ನೇಹಿತರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ದಿವಸ ನಾವು ಪತ್ರಿಕೆ ಪ್ರಕಟಣೆ ಮಾಡ್ತಕ್ಕಂಥ ಉದ್ದೇಶವೇನೆಂತಂದ್ರೆ, ಇದೇ ತಿಂಗಳು ಫೆಬ್ರವರಿ ಹನ್ನೆರಡನೇ ತಾರೀಕು ಭರತ ಹುಣ್ಣೆ ಹುಣ್ಣಿಮೆ ಇದೆ. ಅದ್ರ ಪ್ರಯುಕ್ತವಾಗಿ ಜನಗಳಿಗೆ ನಾನಾ ರೀತಿಯ ಅವತ್ತು ತೊಂದರೆಗಳಿರ್ತದೆ. ಭಾನುವಾರ ಆದರೆ ಎಲ್ಲರೂ ಕೂಡ ಸಮಾಜದ ಎಲ್ಲ ಮುಖಂಡರು ಕೂಡ ಭಾಗವಹಿಸ್ಲಿಕ್ಕೆ ಅವತ್ತು ರಜಾ ದಿನ ಇರ್ತದೆ, ಎಲ್ಲರೂ ಕೂಡ ಸೇರ್ಕೋಬಹುದು ಅಂತಕ್ಕಂಥ ಉದ್ದೇಶದಿಂದ ನಾನು ಅವತ್ತು ಬರ್ದಿದ್ರು ಕೂಡ ನಮ್ಮ ನಾಯಕರುಗಳ ಹೇಳಿದ್ದೆ. ನಾನು ಇಲ್ದಿದ್ರು ಕೂಡ ನನ್ನ ಉಪಸ್ಥಿತಿಯಲ್ಲಿ ನೀವೇನು ತೀರ್ಮಾನಗಳು ತಗೊಂಡು ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ದಯವಿಟ್ಟು ನನಗೆ ಬೇರೆ ಕಾರ್ಯಕ್ರಮ ಇದೆ, ಅದ್ರಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ, ನಾನು ಮಾಡಲೇಬೇಕಾಗ್ತದೆ, ಅನಿವಾರ್ಯ, ನೀವೆಲ್ಲ ಮಾಡಿ ಅಂತ ಹೇಳಿದೆ. ಆದ್ರೆ ಅವರೆಲ್ಲ ಕೂಡ ಸೇರ್ಕೊಂಡು ಒಂದು ತೀರ್ಮಾನವನ್ನು ಮಾಡಿ ಹದಿನಾರನೇ ತಾರೀಕು ಇದೇ ತಿಂಗಳು ಆ ಭಾನುವಾರದಂದು ಯಲ್ಲಮ್ಮ ದೇವಿಯ ಸ್ತಬ್ಧ ಚಿತ್ರಗಳೊಂದಿಗೆ ಅದ್ಧೂರಿಯಾಗಿ ಬಂಗಾರಪೇಟೆ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಿ ನಮ್ಮ ಸಮಾಜ ಎಲ್ಲ ಮುಖಂಡರು ಕೂಡ ನಾವು ಒಗ್ಗಟ್ಟಾಗಿ ಇದ್ದೇವೆ. ದೇವ ತಾಯಿಯ ಒಂದು ಆರಾಧನೆಯನ್ನ ನಾವು ಅದ್ದೂರಿಯಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಆ ಒಂದು ತೀರ್ಮಾನಕ್ಕೆ ಸಮಾಜದ ಎಲ್ಲ ಮುಖಂಡರು, ಎಲ್ಲ ಸಮಾಜದ ಹಿರಿಯರು, ರಾಜಕಾರಣಿಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲ ವರ್ಗದ ಮುಖಂಡರು ಕೂಡ ಈ ಸಮಯ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲರಲ್ಲೂ ಕೂಡ ನಾವು ಮನವಿ ಮಾಡ್ತಾ ಇದ್ದೇವೆ. ಇದು ಒಂದು ಸಮಾಜಕ್ಕೆ ಸೇರಿದ್ದಲ್ಲ, ಇದು ದೇವಿ ಬಂದು ರೇಣುಕೆ ಯಲ್ಲಮ್ಮ ತಾಯಿ ಎಲ್ಲ ಜನ ಕೂಡ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ದೇವರು ಒಬ್ಬರೇ, ಆದರೆ ದೇವರಿಗೆ ಹಲವಾರು ಹೆಸರುಗಳಿರ್ತದೆ. ಆದ್ರೂ ಕೂಡ ನಾವು ಎಲ್ಲಮ್ಮ ಅಂತಕ್ಕಂಥದ್ದನ್ನ ಆ ದೇವಿಯ ಒಂದು ಆರಾಧನೆ ಮಾಡೋದ್ರಿಂದ ಎಲ್ಲ ಭಕ್ತ ಮಹಾಶಯರು, ತಾಲೂಕಿನಲ್ಲಿ ಇರ್ತಕ್ಕಂಥವ್ರು, ಹೊರಗಡೆ ಇರ್ತಕ್ಕಂಥ ನಾನಾ ಊರುಗಳಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬರಬೇಕು, ಭಾಗವಹಿಸಿ ತಾಯಿ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಬೇಕು, ನಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ನೀಡಬೇಕಂತೇಳಿ ಎಲ್ಲ ಸಮಾಜದ ಮುಖಂಡರಲ್ಲೂ ಮನವಿ ಮಾಡ್ತಾ ಇದ್ದೇವೆ.
ಅಲ್ಲಿ ಕೇಳುವಾಗ ಎಲ್ಲ ನಮ್ಮ ಸ್ನೇಹಿತರು ಮತ್ತು ನನ್ನ ಅಣ್ಣ ತಮ್ಮಂದ್ರು ಎಲ್ಲ ಒಟ್ಟಾರೆ ಹಿರಿಯರು ಸೇರ್ಕೊಂಡು ಬುಧವಾರ ಬರ್ತದೆ, ಅವತ್ತು ರಜೆ ಇರ್ತದೆ, ರಜೆ ಇರೋಲ್ಲ. ಆ ಬುಧವಾರ ಬಿಟ್ಟು ಭಾನುವಾರ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತು ಹೇಳುವಾಗ ಎಲ್ಲರೂ ಕೂಡ ಒಕ್ಕಲನ್ನು ಕೂಡ ಎಲ್ಲ ಒಪ್ಕೊಂಡು ತೀರ್ಮಾನ ತಗೊಂಡು ಕಳೆದ ಹದಿನಾರನೇ ತಾರೀಕು ಬಂಗಾರಪೇಟೆಯಲ್ಲಿ ಬರೋ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಭಾನುವಾರ ಬೆಳಗ್ಗೆ ಅಂಬೇಡ್ಕರ್ ಸರ್ಕಲ್ಲು ಸಮೀಪ ಪಕ್ಕದಲ್ಲಿ ಮಿಡ್ಲಿ ಸ್ಕೂಲ್ ಸಮೀಪ ಎಲ್ಲ ಒಟ್ಟಾರೆ ಇಡೀ ತಾಲೂಕಲ್ಲಿರ್ತಕ್ಕಂಥ ಸಣ್ಣವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಒಂದು ಮನೆ ಇರ್ಬೋದು, ಎರಡು ಮನೆ ಇರ್ಬೋದು, ನೂರು ಮನೆ ಇರ್ಬೋದು, ಎಲ್ಲರೂ ಕೂಡ ಭಕ್ತಿ ಇದೆ, ಒಂದು ಒಳ್ಳೆ ಉತ್ಸಾಹ ಇದೆ. ಎಲ್ಲರೂ ಕೂಡ ನಾವು ಅವತ್ತಿನ ದಿವಸ ನಾವು ಬರಬೇಕು, ನಾವೆಲ್ಲ ಒಟ್ಟಿಗೆ ಸೇರ್ಬೇಕಂತಕ್ಕಂಥ ಮನೋಭಾವ ಎಲ್ಲರಲ್ಲೂ ಬಂದಿದೆ. ಅದಕ್ಕೆ ನಾನು ನಿಜವಾಗ್ಲೂ ಕೂಡ ಮೊದಲನೇದಾಗಿ ನಮ್ಮ ತಾಲೂಕಿನ ಜನತೆಗೆ ನಾನು ಅಭಿನಂದನೆಗಳನ್ನು ಕೂಡ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ.